ಹಾಯ್ ಬಂಧುಗಳೇ, ಎಲ್ಲರಿಗೂ ಭಾನುವಾರದ ಶುಭಾಶಯಗಳು. ಬಂಧುಗಳೇ, ನಾನಿವತ್ತು ತಿಳಿಸೋಕ್ಕೆ ಬಂದಿರೋ ರೆಸಿಪಿ ಯಾವುದು ಅಂತ ಹೇಳಿದ್ರೆ ಪುದೀನ ಚಿಕನ್ ಫ್ರೈ. ಪುದೀನ ಚಿಕನ್ ಫ್ರೈ ಅಂತ ಹೇಳಿದ್ರೆ ಇದು ಮುದ್ದೆಗೂ ಸೈ, ಅನ್ನಕ್ಕೂ ಸೈ, ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಸೈ. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಅದಕ್ಕೆಲ್ಲ ಏನು ಮೆಟೀರಿಯಲ್ನ ನಾವು ರೆಡಿ ಮಾಡ್ಕೋಬೇಕು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ನಾನು ಮೊದಲಿಂದ ತೊಗೊಂಡಿರೋದು ಪುದೀನ. ಸ್ವಲ್ಪ ಜಾಸ್ತಿ ಪುದೀನ ತೊಗೊಂಡಿದ್ದೀನಿ. ಒಂದು ಕಟ್ಟು, ಅರ್ಧ ಕಟ್ಟು ಪುದೀನ ತೊಗೊಂಡ್ರೂ ಆಗುತ್ತೆ. ಒಂದು ಅಥವಾ ಎರಡು ಟೊಮೊಟೊ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಹಾಕ್ತಾಯಿದ್ದೀನಿ ನಾನು. ಖಾರಕ್ಕೆ ಅಂತೇಳಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ನಾಲ್ಕು ಅಥವಾ ಐದು, ಸ್ವಲ್ಪ ಶುಂಠಿ ಮತ್ತು ಮೆಣಸು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಬಿಡಿಸಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿ ಒಂದು ಅಥವಾ ಎರಡು ಈರುಳ್ಳಿ, ಸ್ವಲ್ಪ ಕಾಯಿ, ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಹೋಳು ಬರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಕಾಯಿ. ನಾವಿಷ್ಟು ಏನು ಮಾಡಬೇಕಂದ್ರೆ ಇಷ್ಟನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆನ ಬಿಟ್ಟು ಈ ಅಶ್ ಇಷ್ಟು ಮೆಟೀರಿಯಲ್ಗಳನ್ನ ಹಾಕಿ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನೇನು ಮಾಡೋದು, ಫ್ರೈ ಮಾಡ್ಕೊಳ್ಳೋದು. ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಷ್ಟು ಐಟಮ್ಸ್ಗಳನ್ನ ನಾನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಎಣ್ಣೆಯಲ್ಲಿ ಒಂದು ನಿಮಿಷ ಅಥವಾ ಎರಡು ನಿಮಿಷಗಳ ಕಾಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಪುದೀನ ಬಾಡೋವರೆಗೂ ಮಾಡಿದ್ರೆ ಸಾಕಾಗುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಗಮ್ಮನ್ನೋ ಸ್ಮೆಲ್ ನಿಮಗೆ ಫ್ರೈ ಮಾಡ್ತಿದ್ದಾಗಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ನೀಟಾಗಿ ಫ್ರೈ ಆಗಿದೆ. ಒಂದೆರಡು ನಿಮಿಷ ಅಥವಾ ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಇದನ್ನು ನಾವು ಹುರಿದಾದ್ಮೇಲೆ ಹಾಕ್ಕೋಬೋದು, ಇಲ್ಲ ಮಿಕ್ಸಿಗಾದರೂ ಹಾಕ್ಕೊಳ್ಳಿ, ಹುರಿಬೇಕಾದ್ರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಲವಂಗ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾವೇನು ಫ್ರೈ ಮಾಡ್ಕೊಂಡಿದ್ದೀವಿ ಅದನ್ನು ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ನೋಡಿ, ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಈ ಥರ ಬರುತ್ತೆ ಪೇಸ್ಟು. ನೀಟಾಗಿ ಪೇಸ್ಟ್ ರೆಡಿಯಾಗಿದೆ. ನಾವಿವಾಗ ತೊಳೆದಿಟ್ಕೊಂಡಿರುವಂತಹ ಒಂದು one and half kilo chicken ready ಇದೆ. ನೀಟಾಗಿ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ತೊಳೆದಿದ್ದೀನಿ, ಎರಡು ಸಲ ತೊಳೆದಿಟ್ಕೊಂಡಿರೋದು ರೆಡಿಯಾಗಿದೆ. ಈಗ ನಾವು ಯಾವ ಥರ ಒಗ್ಗರಣೆ ಹಾಕೋಬೇಕು ನೋಡೋದ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡ ನಂತರ ಇದಕ್ಕೆ ಎರಡು ಅಥವಾ ಒಂದು ಈರುಳ್ಳಿನ ಹಚ್ಕೊಂಡು ಹಾಕೋದ. ಇದು ಸ್ವಲ್ಪ ಎಣ್ಣೆಯಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದ ನಂತರ ನಾವೇನು ತೊಳೆದಿಟ್ಕೊಂಡಿದ್ದೀವಿ ಚಿಕನ್ನು, ಅದನ್ನು ಆ್ಯಡ್ ಮಾಡ್ಕೊಳ್ಳೋದು. ನಾನಿವಾಗ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಮಾಡ್ತಾಯಿದ್ರೆ ಗೊತ್ತಿರಬೇಕು ನಿಮಗೆ, ಅರಿಶಿನ ಈರುಳ್ಳಿ ಹಾಕಿದ ಚಿಕನ್ನು ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೆಲ್ಲ ಈ ಅರಿಶಿನ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಟ್ಟು ಚಿಕನು ತುಂಬ ಇಷ್ಟಪಟ್ಟು ತಿನ್ಕೋತಾರೆ. ನಾವು ಈ ರೀತಿ ನೀಟಾಗಿ ನೀರೆಲ್ಲ ಹೋಗೋವರೆಗೂ ಇದನ್ನು ಅರಿಶಿನ ಮತ್ತು ಈರುಳ್ಳಿ ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಒಂದು ಸ್ಪೂನ್ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋದ. ನೀಟಾಗಿ ಫ್ರೈ ಆಗಬೇಕಿದು. ನೀರೆಲ್ಲ ಬಿಡೋ ರೀತಿಯಲ್ಲಿ ನಾವು ಫ್ರೈ ಮಾಡಬೇಕು. ಫ್ರೈ ಇಟ್ಕೊಂಡು ಒಂದು ಮೂರು ನಿಮಿಷಗಳ ಕಾಲ ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಅಷ್ಟೊತ್ತಿಗೆಲ್ಲ ಬಾಡುತ್ತೆ ನೀರಲ್ಲಿ. ನೀರೆಲ್ಲ ಗಲೀಜು ಏನು ಎಕ್ಸ್ಟ್ರಾ ನೀರು ಬರುತ್ತೆ ಇದರಲ್ಲಿ, ಅದೆಲ್ಲ ಸುಂಡೋವರೆಗೂ ಮಾಡಿದ್ರೆ ತುಂಬ ಟೇಸ್ಟಿ ಬರುತ್ತೆ.
ಕೆಲವು ಮಕ್ಳುಗಳಿಗೆ ಗ್ರೇವಿ ಇದೆಲ್ಲ ಇಷ್ಟ ಆಗಲ್ಲ ಅನ್ನೋರಿಗೆ ಈ ಥರ ಅರಿಶಿನ ಈರುಳ್ಳಿ ಹಾಕಿ ಕೊಟ್ಟರು ಬೇಗ ತಿನ್ಕೋತಾರೆ, ಚೆನ್ನಾಗಿ ಟೇಸ್ಟ್ ಮಾಡ್ತಾರೆ ಇದನ್ನು. ಇದು ನೀಟಾಗಿ ಫ್ರೈ ಆಗಿದೆ ನೋಡಿ, ನೀರೆಲ್ಲ ಬಾಡಿದೆ, ಹಸಿ ಏನು ಕಾಣಿಸ್ತಿದೆ ಅದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಒಂದೆರಡು ನಿಮಿಷಗಳ ಕಾಲ ಬಿಟ್ಟರೆ ನೀಟಾಗಿ ಫ್ರೈ ಆಗುತ್ತೆ ನೋಡಿ. ಆ ನೀರೆಲ್ಲ ಏನಾಗಿದೆ, ಕಡಿಮೆ ಆಗಿದೆ. ನೀರು ಕಡಿಮೆ ಆದ ನಂತರ ನಾವು ಇದನ್ನು ಏನು ಮಾಡಬೇಕು, ಮಸಾಲೆ ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳೋದು. ನೀಟಾಗಿ ಫ್ರೈ ಆಗಿದೆ. ಇವಾಗ ನಾವಿವಾಗ ಮಸಾಲೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮುದ್ದೆಗಾದರೂ ಸರಿ, ಅನ್ನಕ್ಕಾದರೂ ಸರಿ, ಚಪಾತಿ, ಪೂರಿ ಹಾಗೇ ತಿನ್ನಬೇಕು ಅಂತ ಹೇಳಿದ್ರು ಈ ರೀತಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ಒಂದು ಸಲ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ. ನಾನಿವಾಗ ರುಬ್ಬಿಟ್ಕೊಂಡಿರುವಂಥ ಗ್ರೇವಿನ ಆ ಚಿಕನಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾವಿವತ್ತು ಸಂಡೇ ಆಗಿರೋದ್ರಿಂದ ಮುದ್ದೆ ರೈಸಿಗೆ ಒಳ್ಳೆ ಬ್ಯಾಟಿಂಗ್ ಅಂತ ಹೇಳ್ಬಿಟ್ಟು ಮಾಡ್ತಾಯಿರೋದು. ಒಂದು ನಾಲ್ಕು ಜನಕ್ಕೆ ಆಗಿರೋದ್ರಿಂದ ಒನ್ ಆ್ಯಂಡ್ ಹಾಫ್ ಕಿಲೋ, ಒಂದೂವರೆ ಕೆ ಜಿ ಚಿಕನ್ ಸಾಕಾಗುತ್ತೆ. ಆ ಒಂದು ಗ್ರೇವಿನ ಆ್ಯಡ್ ಮಾಡಿ ನಿಮಗೆ ಎಷ್ಟು ಬೇಕಾಗಿರುತ್ತೆ ಅನ್ನ ಸಾಂಬಾರಿಗೆ ಅಥವಾ ಪೂರಿ ಚಪಾತಿಗಾದರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಳ್ಳಿ, ಅನ್ನ ಸಾಂ ಮುದ್ದೆಗಾದರೆ ಸ್ವಲ್ಪ ಜಾಸ್ತಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಅಂತ ಹೇಳಿದ್ರೆ ಸಾಂಬಾರು ಟೈಪಲ್ಲೂ ಬೇಡ, ಗ್ರೇವಿ ಟೈಪಲ್ಲೂ ಬೇಡ, ಮಿಡಲಲ್ಲಿ ಇರಬೇಕಾಗತ್ತೆ. ಆ ರೀತಿಯಲ್ಲಿ ನೀರನ್ನು ಆ್ಯಡ್ ಮಾಡಿದ್ದೀನಿ. ಮಸಾಲೆ ಹಾಕ್ಬಿಟ್ಟು ನಾವು ಮೊದಲೇ ಸಾಲ್ಟ್ ಹಾಕಿರೋದ್ರಿಂದ ಈಗ ಸ್ವಲ್ಪ ಸಾಲ್ಟನ್ನು ಹಾಕ್ಕೋತಾ ಇದ್ದೀನಿ. ಈಗ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಕುದಿಲಿಕ್ಕೆ ಬಿಡೋದು. ನೋಡಿ, ನೀಟಾಗಿ ಕುದೀತಾ ಇದೆ. ಆಲ್ರೆಡಿ ಫ್ರೈ ಆಗಿರೋದ್ರಿಂದ ಚಿಕನ್ ಬೆಂದಿದೆ. ಮಸಾಲೆ ಮಾತ್ರ ಅದಕ್ಕೆ ಆ್ಯಡ್ ಆಗಬೇಕು, ಅಂದರೆ ಬೇ ಹಿಡಿಬೇಕು, ಮಸಾಲೆ ಹಿಡಿಬೇಕಷ್ಟೇ. ಆಲ್ರೆಡಿ ಬೆಂದಿದೆ ಇದು. ಎರಡು ನಿಮಿಷಗಳ ಕಾಲ ಬೇಯಕ್ಕೆ ಬಿಟ್ಟು ನೋಡಿದ್ರೆ ನೋಡಿ ನೀಟಾಗಿ ಈಗ ಮಸಾಲೆನೂ ರೆಡಿಯಾಗಿದೆ. ಚಿಕನ್ನು ಅದರೊಳಗಡೆ ಚೆನ್ನಾಗಿ ಬೆಂದು ರಸ ಬಿಟ್ಕೊಂಡಿರುತ್ತೆ. ನಾನು ಲಾಸ್ಟಾಗಿ ಒಂದೆರಡು ಅಥವಾ ಒಂದು ಮೂರು ಕಡ್ಡಿಯಷ್ಟು ಕೊತ್ತಂಬರಿನ ಆ್ಯಡ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ನೀವು ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿಬಿಡಿ. ಅರ್ಧ ನಿಂಬೆಹಣ್ಣನ್ನು ಹಿಂಡಿದ್ರೆ ಅದು ಟೇಸ್ಟು ಕೊಡುತ್ತೆ, ಮತ್ತು ಚಿಕನ್ನು ನಾವು ಮತ್ತೆ ಬೇಯಿಸಬೇಕಾದ್ರೆ ಅದು ಚಿಕನ್ ಬಿಡಲ್ಲ, ಅಂದರೆ ಒದ್ರೋಗಲ್ಲ, ನೀಟಾಗಿರುತ್ತೆ. ನೋಡಿ ಈಗ ಆಲ್ರೆಡಿ ಊಟ ರೆಡಿ. ನೀಟಾಗಿ ಮುದ್ದೆನೂ ರೆಡಿ ಇದೆ, ಅನ್ನ ರೆಡಿ ಇದೆ. ಅದ್ರ ಜೊತೆಗೆ ನಾನು ಚಿಕನ್ ಪುದೀನ ಚಿಕನ್ ರೈಸ್ ಮಾಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಅಂಟ್ಕೋತಿದೆ. ನಾವು ಚಿಕನ್ ಪೂರಿ ಮತ್ತು ಚಪಾತಿ ರೊಟ್ಟಿಗಾದರೆ ಇನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಸಾಕು. ಇದನ್ನು ಮುದ್ದೆಗೆ ಅನ್ನಕ್ಕೆ ಮಾಡಿರೋದ್ರಿಂದ ಸ್ವಲ್ಪ ತೆಳುಗಿದೆ, ಆದರೂ ತೊಂದರೆ ಇಲ್ಲ, ಮುದ್ದೆಗೆ ಅಂಟ್ಕೋತಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿದ್ರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. Thank you so much. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಆಗಿ. Thank you.